ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಗೋಪಿ Kumari_Creation ಚಾನಲಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ಬ್ಯಾಕ್ ಈ ಥರ ಸೈಡ್ಗೂ ಈ ಥರ ಹೋದರೆ ಈ ಕಡೆ ಸೈಡ್ ಈ ಥರ ಹೋಗಿ ಪೈಪಿಂಗ್ ಬರುತ್ತೆ. ಈ ಎರಡು ಪ್ಯಾಚ್ ಥರ ಕಟ್ ಮಾಡಬೇಕು. ಅದನ್ನು ಯಾವ ಥರ ಕಟ್ ಮಾಡೋದು ಅನ್ನೋದನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ. ಅದೇ ಅದಕ್ಕೆ ಮಾರ್ಜಿನ್ ಬೇಕಾ, ಯಾವ ಥರ ತೊಗೋಬೇಕು, ಇಲ್ಲ ಲೈನಿಂಗಲ್ಲೇ ಕಟ್ ಮಾಡಬೇಕಾ, ಇಲ್ಲ ಪೇಪರ್ ಕಟ್ ಮಾಡಿ ಮಾಡೋದಾ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಅದೇ ರೀತಿ ನಮ್ಮ ವಿಡಿಯೋನ ಸ್ಕಿಪ್ ಮಾಡಿದ್ರೆ ಲೆಂತ್ ಇದ್ರೆ ಸ್ವಲ್ಪ ಲೆಂತ್ ಆಗಿರುತ್ತೆ. ಸ್ಕಿಪ್ ಮಾಡಿದ್ರೆ ನೋಡೋದ್ರಿಂದ ಏನಾಗುತ್ತೆ ಅಂದರೆ ನಾನು ಪಿನ್ ಟು ಪಿನ್ ಮಾತಾಡ್ತಾ ಸ್ಪೀಚ್ ಕೊಡ್ತಾ ಇರ್ತೀನಿ, ಅದನ್ನು ನಿಮಗೆ ಕ್ಲಾರಿಟಿಯಾಗಿ ಅರ್ಥ ಆಗುತ್ತೆ. ಅದೇ ರೀತಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಆಪ್ಷನ್ ಸೆಲೆಕ್ಟ್ ಮಾಡಿಕೊಂಡ್ರೆ ನಾವು ಮಾಡೋಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಅದೇ ರೀತಿ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಗೇನು ಅನಿಸುತ್ತೋ ಅದನ್ನು ನನಗೆ ಕಾಮೆಂಟ್ ರೂಪದಲ್ಲಿ ಹೇಳಿ, ಇಲ್ಲ ನಿಮ್ಗೆ ಏನು ಬೇಕು ಅನ್ನೋದನ್ನು ಹೇಳಿ. ನಾನು ನೆಕ್ಸ್ಟ್ ವಿಡಿಯೋ ಅದು ಖಂಡಿತವಾಗ್ಲೂ ಮಾಡಿ ಅಪ್ಲೋಡ್ ಮಾಡ್ತೀನಿ. ಅದೇ ರೀತಿ ಲೇಟ್ ಆಗದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಈ ವಿಡಿಯೋದಲ್ಲಿ ಈ ಥರ ಈ ಕಡೆ ಸೈಡ್ಗೆ ಹೋಗಿ ಈ ಸೈಡ್ಗೆ ಈ ಥರ ರೌಂಡ್ ನೆಕ್ ಬಂದು ಈ ಪ್ಯಾಚ್ನ ಯಾವ ಥರ ಕಟ್ ಮಾಡೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಅದು ಆ ಥರ ಪ್ಯಾಚ್ ಮಾಡಿದಾಗ ಡೈರೆಕ್ಟಾಗಿ ಲೈನಿಂಗಲ್ಲಿ ಕಟ್ ಮಾಡ್ಕೊಂಡ್ರೆ ಏನಾಗುತ್ತೆ ಅಂದೆ ನೋಡಿ, ಇದು ಲೆಂತು ಮಾರ್ಜಿನ್ನು ಈ ಥರ ಮಾರ್ಕಿಂಗ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಮಾರ್ಜಿನ್ ಇರಲ್ಲ. ಈ ಮಾರ್ಜಿನ್ಗೋಸ್ಕರ ಏನು ಮಾಡ್ತೀವಿ, ಅದರಲ್ಲಿ ಮತ್ತೆ ಇಷ್ಟು ಪೀಸ್ ಎಕ್ಸ್ಟ್ರಾ ಕಟ್ ಮಾಡ್ಕೋ, ಇಲ್ಲ ಈ ಪೀಸ್ ಎಕ್ಸ್ಟ್ರಾ ಇನ್ನೊಂದು ಲೈನಿಂಗಲ್ಲಿ ಕಟ್ ಮಾಡ್ಕೋ. ಬಾಕಿ ಏನಾಗುತ್ತೆ ಅಂದ್ರೆ ಲೈನಿಂಗ್ ತುಂಬ ವೇಸ್ಟ್ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಏನು ಮಾಡ್ತೀವಿ, ಈ ಥರ ನ್ಯೂಸ್ ಪೇಪರಲ್ಲಿ ಕಟ್ ಮಾಡಿಕೊಂಡು ಆಮೇಲೆ ಅದ್ರ ಮೇಲೆ ಇಟ್ಕೊಂಡು ಕಟ್ ಮಾಡಿದ್ರೆ ಏನಾಗುತ್ತೆ ಅಂದರೆ ನಮಗೆ ಲೈನಿಂಗ್ ಒಟ್ಟು ಅಟ್ ಎ ಟೈಮ್ ಸೇವ್ ಆಗುತ್ತೆ. ಇವಾಗ ಕಟ್ಟಿಂಗು, ಇವಾಗ ಮಾಮೂಲಿ deep, shoulder, margin, length, armhole length ಎಲ್ಲ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಕಟ್ ಮಾಡ್ತೀನಿ. ಸೇಮ್ ಬ್ಲೌಸ್ನ ರೆಗ್ಯುಲರ್ ಬ್ಯಾಕ್ ಬ್ಲೌಸ್ಗೆ ಬ್ಯಾಕ್ ಸೈಡ್ ಹೆಂಗೆ ಕಟ್ ಮಾಡ್ತೀವೋ ಸೇಮ್ ಅದೇ ಥರನೇ ಇಲ್ಲಿ ಇದಕ್ಕೆ ಹೊಲಿಯಕ್ಕೆ ಮಾರ್ಜಿನ್, ಇದು ಹೊಲಿಯಕ್ಕೆ ಮಾರ್ಜಿನ್ ಟೋಟಲ್ 1 ಇಂಚು. 1 ಇಂಚ್ ಅಂದರೆ ಇಷ್ಟು ಹೋಗ್ಬಿಡುತ್ತೆ. ಇಷ್ಟು ಹೋದ್ರೆ ಬ್ಲೌಸ್ ಲೆಂತ್ ಕಮ್ಮಿ ಆಗ್ಬಿಡ್ತದೆ. ಇಲ್ಲ ಲೆಂತ್ ಜಾಸ್ತಿ ಮಾಡ್ಕೊಂಡು ಕಟ್ ಮಾಡ್ಕೋಬೋದಲ್ಲ ಅಂತ ನೀವು ಹೇಳ್ಕೊಬೋದು. ಅದು ಅವಾಗ ಲೆಂತ್ ಜಾಸ್ತಿ ಕಟ್ ಮಾಡಿದ್ರೆ ಏನಾಗುತ್ತೆ ಅಂದರೆ ಈ ಪ್ಯಾಚು ಈ ಡೀಪು ಇಲ್ಲಿವರೆಗೂ ಹೋಗುತ್ತೆ. ಮತ್ತೆ ಇದನ್ನು ನೆಕ್ ಶೇಪ್ ಕಟ್ ಮಾಡಿ ಮತ್ತೆ ಇದನ್ನು ಮಾಡಬೇಕು. ಟೋಟಲಾಗಿ ತುಂಬ ಟೈಮ್ ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ಏನು ಮಾಡ್ತೀವಿ, ಒಂದು ನ್ಯೂಸ್ ಪೇಪರ್ ಹೋದ್ರೆ ಅಲ್ಲಿ ಪರವಾಗಿಲ್ಲ, ನಾವು ಕರೆಕ್ಟಾಗಿ ಚೆಕ್ ಮಾಡ್ಕೊತೀವಿ. ಮತ್ತು ಪ್ಯಾಚ್ಗಳು ಹೊಲ್ದಾದ್ಮೇಲೆ ಇದ್ರ ಮೇಲೆ ಇಟ್ಕೊಂಡು ನೋಡೋಕ್ಕೂ ತುಂಬ ಅನುಕೂಲ ಆಗುತ್ತೆ. ಅದು ನಾಳೆ ವಿಡಿಯೋದಲ್ಲಿ ಹೊಲ್ದು ನಿಮಗೆ ತೋರಿಸ್ತೀನಿ ಯಾವ ಥರ ಅಂತ. ರೆಗ್ಯುಲರ್ ಬ್ಲೌಸ್ ಹೆಂಗಿದೆ ಹಂಗೆ ಕಟ್ ಮಾಡ್ಕೊಂಡಿದ್ದೀನಿ. ಆರ್ಮೋಲ್ ಚೆಕ್ ಮಾಡ್ಕೊಂಡಿಲ್ಲ, ಕರೆಕ್ಟಾಗಿದೆ. ಇನ್ನೊಂದು ಸರಿ ಚೆಕ್ ಮಾಡೋಣ ಲೈನಿಂಗಲ್ಲಿ ಇಟ್ಕೊಂಡು. ನೋಡಿ ಕರೆಕ್ಟಾಗಿ ಬರ್ತಾ ಇದೆ. ಇವಾಗ ನೋಡಿ ಹಿಂಗೆ ಹಂಗೆ ಬರುತ್ತೆ. ಇವಾಗ ಇದನ್ನು ಲೈನಿಂಗ್ ಮೇಲೆ ಸೇಮ್ ಇವಾಗ ಹೆಂಗೆ ವೀಲ್ ಮಾರ್ಕ್ ಹಾಕಿದ್ವೋ ಅದೇ ವೀಲ್ ಮಾರ್ಕ್ ಹಾಕ್ಕೊಂಡು ಫ್ರಂಟ್ನ ಕಟ್ ಮಾಡೋಣ, ಅದನ್ನು ಕಟ್ ಮಾಡೋಣ. ಹಿಂಗೆ ಇಟ್ಕೊಂಡಿದ್ದೀನಿ, ವೀಲ್ ಮಾರ್ಕ್ ಹಾಕ್ಕೊತಾ ಇದ್ದೀನಿ. ಇವಾಗ ಕೆಳಗಡೆ ಅದನ್ನು ಸೇಮ್ ಹಂಗೆ ಅದ್ರ ಪಕ್ಕದಲ್ಲೇ ಸೇಮ್ ಕಟ್ ಮಾಡ್ಕೊಂಬಿಡಿ. ಇದಿಷ್ಟ ಆಯಿತು. ಇಷ್ಟಾದಮೇಲೆ ಇಲ್ಲಿ ಡಾಟ್ ಮಾರ್ಜಿನ್ನು ಇವಾಗ ಇದನ್ನ ಎತ್ಕೊಬಿಡಿ. ನೋಡಿ ಇಲ್ಲಿ ಬಿದ್ದಿದೆ ವೀಲ್ ಮಾರ್ಕು. ಇಲ್ಲಿ ಕೆಳಗಡೆ ಪೀಸಲ್ಲಿ 1 ಇಂಚ್ ಮಾರ್ಜಿನ್ ಇಟ್ಕೊಳ್ಳಿ. 1 ಇಂಚ್ ಮಾರ್ಜಿನ್ ಇಟ್ಕೊಂಡು ಕಟ್ ಮಾಡ್ಕೊಂಡಿದ್ದೀನಿ. ಇದು ಒಂದು ಪೀಸ್ ಆಯಿತು. ಇವಾಗ ಎರಡನೇ ಪೀಸು ಕೆಳಗಡೆ ಪೀಸ್ ಕಟ್ ಮಾಡಿದ್ವಲ್ಲ, ಇವಾಗ ಮೇಲ್ಗಡೆ ಪೀಸ್. ಇವಾಗ ಇದನ್ನು ಸ್ಕೇಲಿಂಗ್ ಅಡ್ಡ ಇಟ್ಕೊಂಡು ಇದು ಇಲ್ಲಿ ಇದಾದ್ಮೇಲೆ ಸೈಡಲ್ಲಿ ಫಸ್ಟು ಸೈಡಲ್ಲಿ ಕಟ್ ಮಾಡ್ಕೊಳ್ಳಿ, ಮತ್ತು ಇದನ್ನು ಕಟ್ ಮಾಡ್ಕೊಳ್ಳಿ, ಮತ್ತು ಇದಿಷ್ಟಾಯಿತು. ಆಮೇಲೆ ನೆಕ್ ಹತ್ರ ಇವಾಗ ವೀಲ್ ಮಾರ್ಕ್ ಮೇಲೆ ಏನು ನೋಡಿ ಶೇಪ್ನ ಕಟ್ ಮಾಡ್ಕೊಳ್ಳೋಣ. ಇದಿಷ್ಟಾಯಿತು. ಇವಾಗ ಹಿಂಗೆ ಇಟ್ಕೊತೀನಿ ಕೆಳಗಡೆ ಪೀಸು. ನೋಡಿ ಈ ಥರ ಬಂತು. ಈ ಸೈಡ್ ಪೀಸು ನೋಡಿ ಎಷ್ಟು ಬಂತು. ನಾವು ಇಲ್ಲಿ ಮಾಡಿರೋ ಒಂದು ಇಂಚಲ್ಲಿ ಈ ಪೀಸು ಓರ್ಲಾಕ್ ಕೊಡ್ಕೊತೀವಿ ಕೆಳಗಡೆ ಮೇಲ್ಗಡೆದು. ಅದ್ರ ಮೇಲೆ ಇಟ್ಟು ಇದು ಎಕ್ಸ್ಟ್ರಾ ಮಾರ್ಜಿನ್ ಇರುತ್ತೆ 1 ಇಂಚು. ಇದು ಕೆಳಗಡೆ ಒಳಗಡೆ ಹಂಗೆ ಇರುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ಅದ್ರ ಮೇಲೆ ಇಟ್ಬಿಟ್ಟು ಹಾಗೆ ಫಿಕ್ಸ್ ಮಾಡಿ ಅಟ್ಯಾಚ್ ಮಾಡಿಬಿಡ್ತೀವಿ. ಪೈಪಿಂಗ್ ಇದಕ್ಕೆ ಹಿಂಗೆ ಹೊಲ್ಕೊತೀವಿ, ಇದಕ್ಕೆ ಓರ್ಲಾಕ್ ಹೊಡ್ಕೊತೀವಿ. ಇದನ್ನು ರೌಂಡಾಗಿ ಪೈಪಿಂಗ್ ಹೊಲ್ಕೊಂಡು ಈ ಪೇಪರ್ ಹಂಗೆ ಇರುತ್ತಲ್ಲ, ಅದನ್ನು ಮೇಲ್ಗಡೆ ಹಿಂಗೆ ಇಟ್ಕೊಂಡು ಇಲ್ಲಿ ಬರುತ್ತಲ್ಲ, ಇದ್ರ ಮೇಲೆ ಕರೆಕ್ಟಾಗಿ ಹಿಂಗೆ ನೋಡ್ಕೊಂಡು ಸ್ಟಿಚ್ ಹಾಕ್ಬಿಟ್ಟು ಕೆಳಗಡೆ ಪೇಪರ್ನ ಕಿತ್ತಾಕ್ಬಿಡ್ತೀವಿ. ಆವಾಗ ಸೇಮ್ ಡಿಸೈನು ನಮ್ಗೆ ರೆಡಿಯಾಗಿ ಬರುತ್ತೆ. ಇದು ಈ ಥರ. ಇನ್ನು ಫ್ರಂಟ್ ಅಂತೀರ, ಇನ್ನು ಫ್ರಂಟ್ ರೆಗ್ಯುಲರಾಗಿ ನಾರ್ಮಲಾಗಿ ಇದೇ ಪೇಪರ್ನ ಇಟ್ಕೊಂಡು ನಾವು ಮುಂದಿನ ವೀಡಿಯೋಗಳಲ್ಲೆಲ್ಲ ಹಿಂದೆ ವೀಡಿಯೋಗಳಲ್ಲೆಲ್ಲ ನೋಡಿದ್ದೀವಲ್ಲ, ಇದನ್ನ ಇಟ್ಕೊಂಡು ಸೇಮ್ ಅದೇ ಥರ ಫ್ರಂಟ್ನ ಇದು ಡಾಟ್ ಬ್ಲೌಸು ಹಂಗೆ ಕಟ್ ಮಾಡ್ಕೊತೀನಿ. ನಾನೇನು ಮಾಡ್ತೀನಿ ಅಂದರೆ ಇದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಬಂದ್ಬಿಟ್ಟು ಇದನ್ನು ಹೊಲಿಯೋದು ನಿಮ್ಗೆ ತೋರಿಸ್ತೀನಿ. ತುಂಬ ಸ್ಮೂತ್ ಬಟ್ಟೆ ಇದು ನೋಡಿ, ಜಾರ್ಜೆಟ್ ಬಟ್ಟೆ, ತುಂಬ ಐರನ್ ಮಾಡಿ ನೀಟಾಗಿ ಫಿನಿಶಿಂಗ್ ಆಗಿ ಪೈಪಿಂಗ್ ಮಾಡಿ ನಾಳೆ ಯಾವ ಥರ ಹೊಲಿತೀನಿ ಅನ್ನೋದು ನೆಕ್ಸ್ಟ್ ಇವಾಗ ಮುಂದಿನ ವೀಡಿಯೋದಲ್ಲಿ ರೆಡಿ ಮಾಡಿ ಹಾಕ್ತೀನಿ. ಪ್ಯಾಚ್ ಈ ಥರ ಕಟ್ ಮಾಡಬೇಕು. ಈ ಥರ ಸೈಡಲ್ಲಿ ಇಲ್ಲಿ ಪ್ಯಾಚ್, ಇನ್ನೊಂದು ಪ್ಯಾಚ್ ಬರಲಿ, ಈ ಪ್ಯಾಚ್ ಬರಲಿ, ಮಾರ್ಜಿನ್ ತುಂಬ ಇಂಪಾರ್ಟೆಂಟು. ಪೇಪರ್ ಕಟ್ ಮಾಡ್ಕೋಬೇಕು. ಆ ಪೇಪರ್ ಮೇಲೆ ನೋಡಿ ವೀಲ್ ಮಾರ್ಕ್ ಹಾಕ್ಕೊಂಡು ಇದನ್ನ ಕಟ್ ಮಾಡ್ಕೊಂಡು ಈ ಥರ ಫಿಟ್ ಮಾಡೋದ್ರಿಂದ ನಮಗೆ ತುಂಬ ಅನುಕೂಲ ಆಗುತ್ತೆ. ಇವಾಗ ನೋಡಿ ಈ ಥರ ಸ್ವಲ್ಪ ಮೆಜರ್ಮೆಂಟ್ ಹೆಚ್ಚು ಕಮ್ಮಿ ಬಂದಾಗ ಪೇಪರಲ್ಲಿ ಸರಿ ಮಾಡ್ಕೋಬೋದು. ಅದೇ ಲೈನಿಂಗ್ ಇಷ್ಟು ಲೈನಿಂಗೆಲ್ಲ ಡೈರೆಕ್ಟಾಗಿ ಕಟ್ ಮಾಡಿಕೊಂಡ್ರೆ ಮತ್ತು ಇಷ್ಟು ಲೈನಿಂಗು ಮತ್ತು ಇನ್ನೊಂದು ಪೀಸಲ್ಲಿ ಕಟ್ ಮಾಡಬೇಕು. ಅವಾಗ ಲೈನಿಂಗು ಸುಮ್ಮನೆ ಎಕ್ಸ್ಟ್ರಾ ಎಕ್ಸ್ಟ್ರಾ ಹೋಗ್ತಾ ಇರುತ್ತೆ. ಅದೇ ಒಂದು ಪೇಪರ್ ಕಟ್ ಮಾಡಿದ್ರೆ ಮೆಜರ್ಮೆಂಟು ಚೆಕ್ ಮಾಡ್ದಂಗೆ ಆಗುತ್ತೆ, ಮಾರ್ಕಿಂಗು ವೀಲ್ ಮಾರ್ಕ್ ಹಾಕಿ ಒಂದು ಸರಿ ಪರ್ಫೆಕ್ಟ್ ಆಗಿದೆಯಾ ಅಂತ ಚೆಕ್ ಮಾಡ್ಕೋಬೋದು. ಇದು ಇವತ್ತಿನ ವಿಡಿಯೋ. ಮುಂದಿನ ವೀಡಿಯೋದಲ್ಲಿ ಸ್ಟಿಚಿಂಗ್ ಮಾಡಿ ಹಾಕ್ತೀನಿ. Okay done. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮಂಥರ ಇನ್ನೊಬ್ರಿಗೆ ಹೆಲ್ಪ್ ಆಗಲ್ಲ.